ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕೆಟ್ಟದ್ದರಲ್ಲಿಯೂ ಒಳ್ಳೆಯದು. ಅದಕ್ಕೆ ಆಧಾರವಾಗಿ ಅಪೋಸ್ತಲ ಕೃತ್ಯಗಳು 16ನೇ ಅಧ್ಯಾಯ 30 ಮತ್ತು 31ನೇ ವಚನ. ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಕೇಳಲು ಅವರು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವೆ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು. ಈ ಸಂಭವ ನಮ್ಮೆಲ್ಲರಿಗೂ ಗೊತ್ತು. ಸೆರೆಮನೆಯ ಅಧಿಕಾರಿ ಪೌಲ ಸೀಲನನ್ನು ಸೆರೆಮನೆಗೆ ಹಾಕಿದ ಸಮಯದಲ್ಲಿ ಅವರು ಸ್ತುತಿ ಪದಗಳನ್ನು ಹಾಕುವಾಗ ಸೆರೆಮನೆಗಳು ಕದಲಿಸಲ್ಪಟ್ಟವು, ಅಸ್ಥಿವಾರಗಳು ಕದಲಿಸಲ್ಪಟ್ಟವು, ದೊಡ್ಡ ಭೂಕಂಪ ಉಂಟಾಯಿತು. ಆಗ ಸೆರೆಮನೆ ಅಧಿಕಾರಿ ಏನು ತಿಳ್ಕೊಂಡ, ಎಲ್ಲರೂ ಆ ಜೈಲಿನಿಂದ ಪಾರಾಗಿದ್ದಾರೆ, ಇನ್ನು ನನಗೆ ಏನು ಮಾಡ್ತಾರೆ, ನನಗೆ ದಂಡನೆ ವಿಧಿಸ್ತಾರೆ ಎಂಬುದಾಗಿ ಅವನು ತನ್ನನ್ನು ತಾನೇ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ನೋಡ್ದ. ಆ ಸಮಯದಲ್ಲಿ ಪೌಲನು ಕೂಗಿ ಹೇಳ್ತಾ ಇದ್ದಾನೆ, ನೀನೇನು ಕೇಡು ಮಾಡಿಕೊಳ್ಳಬೇಡ, ನಾವೆಲ್ಲರೂ ಇಲ್ಲೇ ಇದ್ದೇವೆ ಎಂಬುದಾಗಿ ಹೇಳಿದಾಗ ಅವನು ಕೇಳ್ತಾ ಇದ್ದಾನೆ, ಸ್ವಾಮಿ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕು? ಆಗ ಪೌಲನು ಹೇಳುತ್ತಾ ಇದ್ದಾನೆ, ರಕ್ಷಣೆ ಹೊಂದುವುದಕ್ಕೆ ಓ ಸ್ತೋತ್ರ, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನೂ ರಕ್ಷಣೆ ಹೊಂದುವಿ, ನಿನ್ನ ಕುಟುಂಬವು ರಕ್ಷಣೆ ಹೊಂದುತ್ತದೆ. ನೋಡ್ರಿ, ದೇವರು ನಮ್ಮನ್ನು ರಕ್ಷಿಸಿದ್ದು ಯಾಕೆ ಗೊತ್ತಾ? ಬೇರೆಯವರನ್ನು ರಕ್ಷಿಸುವುದಕ್ಕಾಗಿ. ದೇವರು ನಮ್ಮನ್ನು ಆಶೀರ್ವಾದ ಮಾಡಿದ್ದು ಯಾಕೆ ಗೊತ್ತಾ? ಬೇರೆಯವರಿಗೆ ಆಶೀರ್ವಾದ ನಿಧಿಯಾಗಲು. ಒಂದು ಚಿಕ್ಕ ಉದಾಹರಣೆಯನ್ನು, ನಡೆದ ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಯೌವನಸ್ಥ ಮಗಳು ತನ್ನ ಸ್ಕೂಟಿಯಲ್ಲಿ ಹೋಗುತ್ತಿದ್ದಾಗ ದಿಢೀರೆಂಬುದಾಗಿ ಒಬ್ಬ ಚಿಕ್ಕ ಹುಡುಗಿ ಅಡ್ಡ ಓಡಿ ಬಂದಳು. ಆಗ ಅವಳಿಗೆ ಆ ಅಪಘಾತವನ್ನು ತಪ್ಪಿಸುವುದಕ್ಕಾಗಿ ಆ ಸಹೋದರಿ ಆ ಗಾಡಿಯನ್ನು ಇನ್ನೊಂದು ಕಡೆ ತಿರುಗಿಸಿದಾಗ ಅಲ್ಲಿ ಅಪಘಾತವಾಗಿ ಆ ಸಹೋದರಿ ಕೆಳಗೆ ಬಿದ್ದು ಬಿಟ್ಟಳು. ಕಣ್ಣು ತೆರೆದು ನೋಡಿದಾಗ ಅವಳು ಬಲವಾದ ಗಾಯಗಳೊಂದಿಗೆ ಏಟು ಬಿದ್ದು ಆಸ್ಪತ್ರೆಯಲ್ಲಿ ಸೇರಿಸಲ್ಪಟ್ಟಿದ್ದಳು. 2 ವಾರಗಳ ನಂತರ ಆ ಸಹೋದರಿಯನ್ನು ನೋಡುವುದಕ್ಕಾಗಿ ಅವರ ಮನೆಯ ಮುಂದೆ ಒಂದು ದೊಡ್ಡ ಬಹಳ ಬೆಲೆಯುಳ್ಳಂಥ ಒಂದು ಕಾರು ಬಂದು ನಿಂತಿತ್ತು. ಅವರು ಇಳಿದು ಆ ಸಹೋದರಿಯನ್ನು ನೋಡಿ, ನಿಮ್ಮ ವಿಪತ್ತಿಗೆ ನನ್ನ ಮಗಳೇ ಕಾರಣ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಏನಾದರೂ ನೀವು ನನ್ನ ಮಗಳ ಮೇಲೆ ಗಾಡಿಯನ್ನು ಹಾಯಿಸಿದರೆ ನನ್ನ ಮಗಳು ಬದುಕುಳಿಯುತ್ತಾ ಇರಲಿಲ್ಲ, ನೀವು ಏನಾದರೂ ಸಹಾಯ ಬೇಕಾದರೆ ಕೇಳಿಕೊಳ್ಳ್ರಿ, ನಾವು ನಿಮಗೆ ಸಹಾಯ ಮಾಡುತ್ತೇವೆ ಎಂಬುದಾಗಿ ಹೇಳಿದರು. ಆಗ ಯೌವನಸ್ಥ ಮಗಳು ಹೇಳಿದ್ಲು, ನಮಗೆ ಯಾವ ಸಹಾಯನೂ ಬೇಡ, ಈ ವಿಪತ್ತಿನಲ್ಲಿ ನಾನು ಸತ್ತು ಹೋಗಿದ್ದರೆ ಕೂಡ ನಾನು ಸ್ವರ್ಗಕ್ಕೆ ಹೋಗುತ್ತಾ ಇದ್ದೆ, ಮೋಕ್ಷಕ್ಕೆ ಹೋಗುತ್ತಾ ಇದ್ದೆ ಎಂಬುದಾಗಿ ಧೈರ್ಯವಾಗಿ ಹೇಳಿದಳು. ಆಗ ಆ ಮನುಷ್ಯನು ಸ್ವಲ್ಪ ಯೋಚಿಸಿ ನಂತರ ಹೇಳ್ದ, ನಾನು ಹಣವಂತ, ನನಗೆ ಐಶ್ವರ್ಯ ಇದೆ, ಹಣ ಇದೆ, ಎಲ್ಲವೂ ಇದೆ, ಆದರೆ ಈ ಮರಣವನ್ನು ನೆನೆಸಿದರೆ ನನಗೆ ಬಹಳ ಭಯಪಡ್ತೇನೆ. ನಾನು ಮೋಕ್ಷಕ್ಕೆ ಹೋಗಬೇಕು, ಅದಕ್ಕೆ ಎಷ್ಟು ಹಣ ಖರ್ಚು ಮಾಡಿದ್ರೆ ಮೋಕ್ಷಕ್ಕೆ ಹೋಗಬೇಕು ಎಂಬುದಾಗಿ ಕೇಳಿದ. ಆಗ ಸಹೋದರಿ ಹೇಳಿದರು, ನೀವು ಮೋಕ್ಷಕ್ಕೆ ಹೋಗಲು ನಿಮ್ಮ ಹಣ ಬೇಕಾಗಿಲ್ಲ, ಮೋಕ್ಷಕ್ಕೆ ಹೋಗಲು ಯೇಸುವೇ ಮಾರ್ಗ, ಸತ್ಯ, ಜೀವವಾಗಿದ್ದಾರೆ ಎಂಬುದಾಗಿ ತಿಳಿಸಿ ಆ ಕುಟುಂಬವನ್ನು ರಕ್ಷಣೆಗೆ ನಡೆಸಿ, ಓ ಸ್ತೋತ್ರ, ಅವರಿಗೆ ಮೋಕ್ಷದ ನಿತ್ಯ ಜೀವದ ಅನುಭವವನ್ನು ಹೊಂದಿಕೊಳ್ಳುವಂತೆ ಸಹಾಯ ಮಾಡಿದಳು. ನೋಡ್ರಿ, ಸಹಾಯ ಮಾಡಲು ಬಂದವರು ಸಹಾಯ ಪಡೆದುಕೊಂಡು ಹೋದರು. ಅದೇ ವಿಧದಲ್ಲಿ ಸೆರೆಮನೆಯಲ್ಲಿ ಸ್ತೋತ್ರ, ಹಲ್ಲೆಲೂಯ, ಆ ಮಧ್ಯ ರಾತ್ರಿಯಲ್ಲಿ ದೇವರನ್ನು ಸ್ತುತಿಸಿ ಹಾಡಿದಾಗ ಅವರ ಬೇಡಿಗಳು ಕಳಚಿ ಬಿದ್ದವು. ಸೆರೆಮನೆಯ ಅಧಿಕಾರಿ ರಕ್ಷಿಸಲ್ಪಟ್ಟನು. ಪ್ರೀತಿಯುಳ್ಳ ದೇವಜನರೇ, ಕೆಲವು ಸಾರಿ ನಮ್ಮ ದೇವರು ಮೇಲುಗಳನ್ನು ಕೇಡುಗಳನ್ನು ಒಳ್ಳೆಯದಕ್ಕಾಗಿಯೇ ಮಾಡ್ತಾರೆ. ನಮ್ಮ ಜೀವನದಲ್ಲಿ ಕೂಡ ಅಡ್ಡವಾಗಿರುವ ಸಮಸ್ಯೆಗಳನ್ನು ನೋಡಿ ಸೋತು ಹೋಗಬೇಡ್ರಿ, ಅದರಲ್ಲಿ ಕೂಡ ಒಂದು ಒಳ್ಳೆಯದಿದ್ದೇ ಇರುತ್ತದೆ. ಸ್ತೋತ್ರ. ಆ ಸಹೋದರಿಯ ಹಾಗೆ ಆ ಸಹೋದರಿಗೆ ಅಪಘಾತವಾದದ ನಿಮಿತ್ತ ಆ ಕುಟುಂಬವು ರಕ್ಷಣೆಗೆ ಬರಲಿಕ್ಕೆ ಸಾಧ್ಯವಾಯಿತು. ಪೌಲ ಸೀಲರಿಗೆ ಬಂದ ಕಷ್ಟ ಆ ಸೆರೆಮನೆಯ ಅಧಿಕಾರಿ ರಕ್ಷಿಸಲ್ಪಡುವುದಕ್ಕೆ ಸಾಧ್ಯವಾಯಿತು. ಇವತ್ತಿಗೂ ಕೂಡ ಬೇರೆಯವರಿಂದ ನಿಮಗೆ ಕಷ್ಟ ನಷ್ಟಗಳು ಉಂಟಾಗುತ್ತಾ ಇರ್ಬೋದು. ದೇವರ ಚಿತ್ತ ಅವರು ರಕ್ಷಣೆಯ ಮಾರ್ಗಕ್ಕೆ ಬರುವುದಾಗಿರಬಹುದು. ಆದುದರಿಂದ ನಾವು ಸ್ತೋತ್ರ ನಮ್ಮ ಜೀವಿತದಲ್ಲಿ ಸೋತು ಹೋಗದೆ ಕೆಟ್ಟದ್ದರಲ್ಲಿ ಸಹ ಒಂದು ಒಳ್ಳೆಯದನ್ನು ಕಾಣೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕೆಟ್ಟದರಲ್ಲಿ ಕೂಡ ಒಳ್ಳೆಯದನ್ನು ಮಾಡುವ ದೇವರು ಅಪ್ಪ, ನಮ್ಮನ್ನು ಈ ಲೋಕದಲ್ಲಿ ಇಟ್ಟಿದ್ದೀರಾ, ಲೋಕಕ್ಕೆ ಬೆಳಕಾಗಿ ಉಪ್ಪಾಗಿ, ಕಾರಣ ನಾವು ಅನೇಕ ಜನರನ್ನು ರಕ್ಷಣೆಗೆ ನಡೆಸಬೇಕೆಂಬುದಾಗಿ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡುತ್ತೇವೆ. ಅನೇಕರನ್ನು ಕ್ರಿಸ್ತನ ಬೆಳಕಿನ ಕಡೆಗೆ ತರಲಿಕ್ಕೆ ನಮಗೆ ಸಹಾಯ ಮಾಡಿರಿ. ನಿಮ್ಮ ಬಗ್ಗೆ ಅನೇಕರಿಗೆ ಹೇಳೋದಕ್ಕೆ ನಮಗೆ ಸಹಾಯ ಮಾಡಿರಿ. ಈ ದೈನಂದಿನ ಧ್ಯಾನವನ್ನು, ವಿಡಿಯೋವನ್ನು ವೀಕ್ಷಿಸ್ತಾ ಇರುವ ಎಲ್ಲ ದೇವ ಮಕ್ಕಳನ್ನು ಧಾರಾಳವಾಗಿ ಆಶೀರ್ವಾದ ಮಾಡಿರಿ, ಕೃಪೆಯಿಂದ ತುಂಬಿಸ್ರಿ. ಈ ದಿನವೆಲ್ಲ ಜಯವನ್ನು ಯಶಸ್ಸನ್ನು ಕೊಟ್ಟು ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.